Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಗಂಗಾ ಶಂಕರ ಅವ್ರ ನಂಬರ್ನ ಟ್ರ್ಯಾಪ್ ಮಾಡೋಕೆ ಹೇಳಿದ್ನಲ್ಲ, ಆ ವ್ಯಕ್ತಿ ಫೋನ್ ಮಾಡಿದ್ದ. ಶಂಕರ ಅವ್ರ ನಂಬರು ಆ ಡಿ ಸಿ ಮನೆ ಹತ್ರನೇ ಇದೆ ಅಂತ ಹೇಳ್ದ ಅತ್ಯವ ಅಂತೇಳಿ ಗಂಗಾ ಜೋರಾಗಿ ಅಳಕ್ ಶುರು ಮಾಡ್ತಾಳೆ. ಅದನ್ನು ಕೇಳಿಸ್ಕೊಂಡು ಭೈರಾದೇವಿ, ಇದೆಲ್ಲ ಹೇಗೆ ಸಾಧ್ಯ ಗಂಗಾ? ನಾವು ಅವರಿಬ್ಬರನ್ನ ದೂರ ಮಾಡೋದಕ್ಕೆ ಇಷ್ಟೆಲ್ಲ ಪ್ರಯತ್ನ ಪಟ್ಟರು, ಇದೆಲ್ಲ ಹೇಗೆ ಸಾಧ್ಯ? ಈಗ ನೋಡಿದ್ರೆ ಅವನು ಅಲ್ಲೇ ಹೋಗಿ ಕೂತಿದ್ದಾನೆ, ಇದಕ್ಕೆಲ್ಲ ಏನು ಅರ್ಥ ಅಂತ ಭೈರಾದೇವಿ ಕೇಳ್ತಾಳೆ. ನನಗೂ ಅದೇ ಅರ್ಥ ಆಗ್ತಾ ಇಲ್ಲ ಅತ್ಯವ, ಅವಳನ್ನ ಕಂಡ್ರೇನೆ ಆಗ್ತಾ ಇರಲಿಲ್ಲ ಶಂಕರ ಅವರಿಗೆ. ಹೀಗಿರುವಾಗ ಅವ್ರ ಮನೇಲೆ ಹೋಗಿ ಉಳ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಏನಾಗ್ತಿದೆ ಅತ್ಯವ, ನಂಗೊಂದು ಅರ್ಥ ಆಗ್ತಾ ಇಲ್ಲ ಅಂತ ಗಂಗಾ ಹೇಳ್ತಾಳೆ. ಆದ್ರೆ ಗೌರಿ ನೋಡಿದ್ರೆ ನನಗೂ ನಿಮಗೂ ಇನ್ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ತಾಳೆ. ಅಂಥದ್ರಲ್ಲಿ ಇವನ್ನ ಹೇಗೆ ಅವಳು ಮನೇಲಿ ಬಿಟ್ಕೊಂಡ್ಲು ಅಂತ ಭೈರಾದೇವಿ ಹೇಳ್ತಾಳೆ. ಇವ್ರೇನು ಕಡಿಮೆನ ಅತ್ಯವ, ಗೌರಿ ಅಂದ್ರೆ ಸಾಕು ಕಿಡಿಕಾರ್ತಾ ಇದ್ರು, ಅವಳು ಅವಮಾನ ಮಾಡಿದ್ಲು ಅಂತ ಅವಳ ಮೇಲೆ ದ್ವೇಷ ಸಾಧಿಸ್ತಾ ಇದ್ರು. ಅಂಥವ್ರು ಹೋಗಿ ಅವಳಿಂದೆ ಹೇಗೆ ನಿಂತ್ಕೊಂಡ್ರು ಅತ್ಯವ? ತುಂಬ ಹುಡುಗರ್ನ ಬಿಟ್ಟು ಅವ್ರ ಪ್ರತಿ ಹೆಜ್ಜೆನೂ ಗಮನಿಸೋದು ಕೇಳಿದೀನಿ. ಯಾರಿಗೊಬ್ರಿಗೂ ಸುಳಿವು ಸಿಗ್ದಾಗೆ ಅವ್ರ ಮನೇಲಿ ಹೋಗಿ ಸೇರ್ಕೊಂಡಿದ್ದಾರೆ ಅತ್ಯವ, ಇರ್ಬೇಕು ಇವರಿಗೆ ಅಂತ ಗಂಗಾ ಹೇಳ್ತಾಳೆ. ಎಲ್ಲ ಹೆಂಗಾಯ್ತು ಅಂತ ಭೈರಾದೇವಿ ಕೂಗ್ತಾ ಇರ್ತಾಳೆ. ಈ ಕಡೆ ಆನಂದ್ ಕ್ಲಾಸ್ಮೇಟ್ ಒಬ್ರಿಗೆ ಫೋನ್ ಮಾಡಿದ್ದೆ, ಅವ್ರು ಹೇಗಿದ್ದೀರಾ ಅಂತ ಕೇಳ್ತಾ ಇದ್ರು. ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದೆ ಅಷ್ಟೇ ಅಂತ ಹೇಳ್ದಾಗ ಈ ಕಡೆ ವಿಜಿ, ನೋಡಿ ಅಪ್ಪಾಜಿ ನೀವೇನೋ ಅಮ್ಮಂಗೆ ಹರ್ಟ್ ಮಾಡಿದ್ದೀರಂತೆ ಅಂತ ಹೇಳ್ದಾಗ, ನಾನಾ ಯಾರಿಗೆ ಅಂತ ಆನಂದ್ ಹೇಳ್ತಾರೆ. ವಾಸಂತಿ ಹ್ಞೂ ನನಗೇನೆ ಅಂತ ಹೇಳ್ತಾರೆ. ನಿಮಗೆ ನಾನು ಹರ್ಟ್ ಮಾಡಿದ್ನಾ, ಏನ್ ಹೇಳ್ತಾ ಇದೀಯ ವಾಸಂತಿ ನೀನು ಅಂತ ಆನಂದ್ ಕೇಳ್ತಾರೆ. ಕಣ್ಣಿಗೆ ಎಲ್ಲಾನು ಕಾಣಿಸ್ತಾ ಇದೆ, ನೀವು ಸೈಡ್ಗೆ ಹೋಗೋದು, ಗುಸ್ಗುಸು ಪಿಸ್ಪಿಸು ಅಂತ ಮಾತಾಡೋದು ಎಲ್ಲಾನು ನಾನು ನೋಡ್ತಾನೆ ಇದ್ದೀನಿ ಅಂತ ವಾಸಂತಿ ಹೇಳ್ದಾಗ ಈ ಕಡೆ ಆನಂದ್ ಅಂತ ಗೊಣಕೊಂಡು ಫೋನದಕ್ಕೆ ಫೋನಲ್ಲಿ ಮಾತಾಡ್ಕೊಂಡು ಅಲ್ಲಿಂದ ಹೋಗೋದಕ್ಕೆ ನೋಡ್ತಾರೆ ಆನಂದ್. ಅಜ್ಜಿ ಏನಪ್ಪಾಜಿ ಇದು, ನೀವು ಯಾವಾಗಲೂ ಹೀಗೆ ತಪ್ಪಿಸ್ಕೊಂಡು ಹೋದ್ರೆ ಹೇಗೆ, ಸತ್ಯ ಅಂತ ಏನಂತ ಹೇಳ್ಬಿಟ್ಟು ಹೋಗಿ ಅಂತ ವಿಜಿ ಹೇಳ್ತಾರೆ. ಏನು ವಾಸಂತಿ ನೀನು, ಈ ಈ ಪ್ರಪಂಚದಲ್ಲಿ ನಿನ್ನ ಬಿಟ್ಟರೆ ನನಗೆ ಬೇರೆ ಇನ್ಯಾರಿದ್ದಾರೆ ಅಂತ ಹೇಳ್ದಾಗ, ನನಗೆ ನಿಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ ಅಂತ ವಾಸಂತಿ ಹೇಳ್ತಾರೆ. ಈ ಮಾತು ಹೇಳೋದಕ್ಕೆ ನಿಮಗೆ ಇಷ್ಟು ವರ್ಷ ಬೇಕಾಯ್ತಾ ಅಂತ ಹೇಳ್ದಾಗ ಅದನ್ನು ಕೇಳಿಸ್ಕೊಂಡು ಈ ಮತ್ತೆ ಆನಂದ್ಗೆ ಶಾಕ್ ಆಗುತ್ತೆ. ಆ ನಿಮಗೂ ಅಪ್ಪಾಜಿ ಮೇಲೆ ಅಂತ ಹೇಳಿದಾಗ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾರೆ ವಾಸಂತಿ. ಅಂದರೆ ವಾವ್, ಅಪ್ಪಾಜಿ ಅಮ್ಮನ ಲವ್ ಸಕ್ಸಸ್ ಆಯಿತು ಅಂತ ಹೇಳಿದಾಗ ಈ ಕಡೆ ವಾಸಂತಿಯವರು ನಾಚ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ನಂದು ನೀ ನೀಡಲು ಜೊತೆಯಲ್ಲಿ ಅನ್ನೋ ಸಾಂಗಿಗೆ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸರ್ಪ್ರೈಸ್ ಅಂತ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಎಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡ್ತಾ ಇರ್ತಾರೆ. ಆಗ ವಾಸಂತಿ ಅವರು ಆನಂದ್ಗೆ ಚಪಾತಿ ಬಡಿಸ್ತಾ ಇರ್ತಾರೆ. ಅದನ್ನ ನೋಡ್ಕೊಂಡು ಗೌರಿ, ಏನಮ್ಮ ಎಣ್ಣೆ ಎಲ್ಲ ಅಷ್ಟು ಕೆಂಪಾಗಿದೆ, ಏನು ಸಮಾಚಾರ ಅಂತ ಕೇಳಿದಾಗ ಮತ್ತೆ ವಾಸಂತಿ ನಾಚ್ಕೊಂತಾ ಇರ್ತಾರೆ. ಈ ಕಡೆ ವಿಜಿ ಆನಂದ್ ಹತ್ರ ಬಂದ್ಬಿಟ್ಟು, ಅಪ್ಪಾಜಿ, ಪ್ರೀತಿ ಮಾಡೋರ್ ಮಧ್ಯೆ ಜಲಸು, ಹೊಟ್ಟೆ ಉರಿ ಎಲ್ಲ ಕಾಮನ್ ಅಲ್ವಾ ಅಮ್ಮ ಅಂತ ಆನಂದ್ ಹೇಳ್ತಾರೆ. ಇದ್ದಾಗ ತಾನೇ ಅವ್ರ ಮನ್ಸಲ್ಲಿ ಪ್ರೀತಿ ಇದೆ ಅಂತ ಗೊತ್ತಾಗೋದು ಅಂತ ಆನಂದ್ ಹೇಳ್ತಾರೆ. ಅಪ್ಪಾಜಿ, ಇದೇ ವಿಷಯನ ಗೌರಿ ಮತ್ತೆ ಶಂಕರನ್ ಮಧ್ಯೆ ಪ್ರಯೋಗ ಮಾಡಿದ್ರೆ ಹೇಗಿರುತ್ತೆ? ಈಗ ಶಂಕರಂಗೆ ಡಾಕ್ಟರ್ ನೋಡಿ ಹೇಗೆ ಆಗ್ತಿದೆಯೋ ಹಾಗೆ ಗೌರಿಗೆ ಶಂಕರನ್ ನೋಡಿ ಆಗ್ಬೇಕು ಅಂತ ವಿಜಿ ಹೇಳ್ತಾಳೆ. ಆಗ ಆನಂದ್ ವಿಜಿ ಕಿವಿಲಿ ಈಗ ನಾನು ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಅಂತ ಹೇಳಿ, ಗೌರಿ ನಿನ್ ಗಂಡ ಅಂತ ಹೇಳ್ತಾ ಇದ್ದಲ್ಲ, ನಿನ್ ಹೆಸ್ರೇನಮ್ಮ ಅಂತ ಕೇಳ್ತಾರೆ. ಕೇಳಿಸ್ಕೊಂಡು ಗೌರಿಗೆ ಶಾಕ್ ಆದ್ರೆ ಈ ಕಡೆ ಒಂದೇ ಸರಿ ಶಂಕರನ್ಗೆ ನೆತ್ತಿಗೇರ್ಬಿಡುತ್ತೆ. ಆಗ ಶಂಕರ ಕೆಮ್ಮೋದಕ್ಕೆ ಶುರು ಮಾಡ್ತಾನೆ. ಇನ್ನೊಂದ್ ಕಡೆ ಗಂಗಾ, ಅತ್ಯವ್ವ ಈಗ ಏನು ಮಾಡೋದು ಅತ್ಯವ್ವ, ಶಂಕರ ಅವ್ರನ್ನ ಹೀಗೆ ಬಿಟ್ಬಿಟ್ರೆ ಪರ್ಮನೆಂಟಾಗಿ ಆ ಗೌರಿ ಪಾಲಾಗ್ತಾರೆ, ಏನು ಮಾಡೋದು ಅತ್ಯವ್ವ ಅಂತ ಭೈರಾದೇವಿನ ಗಂಗಾ ಕೇಳ್ತಾ ಇರ್ತಾಳೆ. ಗಂಗಾ, ಹಾಗೆಲ್ಲ ಆಗೋದಕ್ಕೆ ನಾನು ಬಿಡ್ತೀನಾ? ನೀನು ಅಷ್ಟೊಂದು ಯಾಕೆ ತಲೆ ಕೆಡಿಸ್ಕೊತಾ ಇದೀಯಾ? ಅಂಥ ಸಂದರ್ಭ ಏನಾದರೂ ಬಂದರೆ ಯಾರನ್ನಾದರೂ ಬಲಿ ಕೊಟ್ಟಾದರೂ ನಿನ್ನನ್ನು ಮತ್ತು ಶಂಕರನ ಒಂದು ಮಾಡ್ತೀನಿ. ಭೈರಾದೇವಿ ಹೇಳ್ತಾಳೆ, ನಾನು ಅದೇ ನಂಬಿಕೆಯಲ್ಲಿ ಬದುಕಿದ್ದೀನಿ ಅತ್ಯವ್ವ. ಅತ್ಯವ್ವ, ನಾನೀಗ ಸೀದಾ ಗೌರಿ ಮನೆಗೆ ಹೋಗಿ ಆ ಗೌರಿಗೆ ವಾರ್ನಿಂಗ್ ಕೊಟ್ಟು ಶಂಕರ ಅವ್ರಿಗೆ ಬೈದು ಮನೆಗೆ ವಾಪಸ್ ಕರ್ಕೊಂಬಂದ್ರೆ ಹೇಗಿರುತ್ತೆ ಅಂತ ಗಂಗಾ ಕೇಳ್ತಾಳೆ. ಇದೆಲ್ಲ ಸಣ್ಣ ಮಕ್ಕಳು ಮಾಡೋ ಕೆಲಸ ಕಣವ, ಏನಾದರೂ ಈಗ ಗೌರಿ ಮನೆಗೆ ಹೋಗ್ಬಿಟ್ರೆ ವ್ಯವಹಾರ ಎಲ್ಲ ಕೆಟ್ಟೋಯ್ತದೆ. ಬಟ್ಟೆ ಮುಳ್ಳು ಮೇಲೆ ಬಿದ್ದರು, ಮುಳ್ಳು ಬಟ್ಟೆ ಮೇಲೆ ಬಿದ್ದರು ಹರಿದೋಗೋದು ಬಟ್ಟೆನೆಯ ಅಲ್ವಾ ಗಂಗಾ? ನಾವು ಕೇಳೋದು ಬೇಡಿಕೆ ಅಂತನೂ ಅನ್ನಿಸ್ಬಾರ್ದು, ಬಲವಂತ ಅಂತನೂ ಅನ್ನಿಸ್ಬಾರ್ದು. ಬಲವಂತ ಆದರೆ ಶಾನೆ ದಿನ ಉಳ್ಕೊಳ್ಳೋಕಿಲ್ಲ, ಬೇಡಿಕೆ ಆದರೆ ಕೊಂಡ್ರು ದಿಮಾಗ್ ತೋರಿಸ್ತೈತೆ. ಅದಕ್ಕೆ ಹೆಂಗೆ ಪಡ್ಕೋಬೇಕೋ ಹಾಗೆ ಪಡ್ಕೋಬೇಕು ಗಂಗಾ ಅಂತ ಭೈರಾದೇವಿ ಹೇಳ್ತಾಳೆ. ಮತ್ತೆ ಇವಾಗ ಏನು ಮಾಡೋದತ್ಯವ ಅಂತ ಗಂಗಾ ಕೇಳಿದಾಗ, ತಡಿ ವಸಿ ಯೋಚನೆ ಮಾಡ್ತೀನಿ ಭೈರಾದೇವಿ ಹೇಳ್ತಾಳೆ. ಈ ಕಡೆ ಶಂಕರ ಕೆಮ್ತಾ ಇರುವಾಗ, ಯಾಕೆ ಡೆವಿಲ್ ಏನಾಯ್ತು, ನೀರು ಕುಡಿ ಅಂತ ನೀರು ಕೊಡ್ತಾರೆ. ಗಡಿಬಿಡಿ ಮಾಡ್ಕೋಬೇಡ, ನಿಧಾನಕ್ಕೆ ಆರಾಮಾಗಿ ಊಟ ಮಾಡಪ್ಪ ಅಂತ ಆನಂದ್ ಹೇಳ್ತಾರೆ. ಯಾಕೆ ಗೌರಿ ಏನು ಮಾತಾಡ್ತಾ ಇಲ್ಲ? ಆ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿರೋ ದಂಟು ಪಿಂಡ ಯಾರು? ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳಕ್ಕಾಗಿಲ್ಲ ಅಂದಮೇಲೆ ಅವನಿಗೆ ಮದುವೆ ಗಿದ್ವೆ ಯಾಕೆ ಬೇಕು? ಅಮ್ಮ ವೇಸ್ಟ್ ಬಾಡಿ ಹೆಸರು ಹೇಳು ಅಂತ ಆನಂದ್ ಕೇಳ್ತಾರೆ. ಆಗ ಗೌರಿ ಶಾಕಿಂದ, ಅಪ್ಪಾಜಿ ಈಗ ಮುಗ್ದೋಗಿರೋ ಕತೆ ಎಲ್ಲ ಯಾಕೆ ಬೇಕು ಹೇಳಿ? ಅದಾಗಲ್ಲಮ್ಮ, ನಮ್ಮ ಡೆವಿಲ್ ನೋಡು ಎಷ್ಟು ಒಳ್ಳೆ ಹುಡುಗ, ಇವನಿಗಿರೋ ಗುಣ ಬೇರೆ ಯಾವ ಗಂಡಸರಲ್ಲೂ ಇರೋದಕ್ಕೆ ಸಾಧ್ಯನೇ ಇಲ್ಲ ಡೆವಿಲ್ ಅಂತ ಆನಂದ್ ಕೇಳಿದಾಗ ಶಂಕರ ಮನಸ್ಸೊಳಗಡೆನೆ ಜೀವನನೇ ಕುಟ್ಟೋಗಿದೆ, ಇನ್ ಫ್ಯೂಚರ್ ಕಟ್ಕೊಂಡು ಏನು ಮಾಡೋದು ಹೇಳಿ ಗೊಣಗ್ತಾ ಇರ್ತಾನೆ. ಮತ್ತೆ ಆನಂದ್, ಡೆವಿಲ್ ನೀನೇನೇ ಹೇಳಪ್ಪ, ನಿನ್ನಂಥ ಧೈರ್ಯವಂತ ಗುಣವಂತ ನಾನು ನೋಡೇ ಇಲ್ಲ. ಮೊನ್ನೆ ಇಷ್ಟು ಚೆನ್ನಾಗಿ ನೋಡ್ಕೊತಾ ಇದೀಯಾ, ಇನ್ನು ನಿನ್ನ ಸಂಸಾರನ ನೀನು ಎಷ್ಟು ಚೆನ್ನಾಗಿ ನೋಡ್ಕೊಬೋದು, ಅಂಥವ್ರು ಜೊತೆಗಿದ್ರೆ ಯಾವ ಭಯನೂ ಇರೋದಿಲ್ಲ ಅಂತ ಆನಂದ್ ಹೇಳ್ತಾರೆ. ಎಲ್ಲ ತಾಯಂದ್ರಿಗೂ ನಿನ್ನಂಥ ಮಗ ಇರಬೇಕು, ಎಲ್ಲ ಹೆಣ್ಮಕ್ಳಿಗೂ ನಿನ್ನಂಥ ಕಾಪಾಡ್ಕೊಳ್ಳೋ ಅಂತ ಗಂಡ ಇರಬೇಕು, ಆದ್ರೆ ಸಾಕು ನೋಡು, ಹೆಣ್ಣಿಗೆ ಸ್ವರ್ಗ ಇದ್ದಂಗೆ ಅಂತ ವಾಸಂತಿನೂ ಕೂಡ ಹೇಳ್ತಾರೆ. ಆ ಎಂಥ ಮಾತು ಹೇಳ್ದೆ ವಾಸಂತಿ. ಡೆವಿಲ್, ನಿನಗೆ ಮದುವೆ ಆಗಿದೆ ಅಲ್ವಾ? ಆನಂದ್ ಕೇಳಿದಾಗ ಈ ಕಡೆ ಶಂಕರ ಗೌರಿ ಮುಖನೇ ನೋಡ್ತಾ ಇರ್ತಾನೆ. ನಿನಗೆ ಮದುವೆ ಆಗಿದ್ದಿದ್ರೆ ನಿನ್ನನ್ನು ಕಟ್ಕೊಂಡಿರೋ ಆ ಪುಣ್ಯವಂತೆ ಯಾರು ಅಂತ ಹೇಳೋಣ ಅಂತ ಆನಂದ್ ಹೇಳ್ತಾರೆ. ಇಲ್ಲ ಸರ್, ನಮ್ಮಂಥವ್ರಿಗೆಲ್ಲ ಯಾಕೆ ಸರ್ ಮದುವೆ, ಹೀಗೆ ಆರಾಮಾಗಿದ್ದೀನಿ ಅಂತ ಡೆವಿಲ್ ಹೇಳ್ತಾನೆ. ಅದನ್ನು ಕೇಳಿ ಹೀಗೆ ಕೋಪ ಬರ್ತಾ ಇರುತ್ತೆ. ಈ ಕಡೆ ಆನಂದ್, ಏ ಏನು ಹೇಳ್ತಾ ಇರೋದು ನೀನು, ಮನುಷ್ಯ ಅಂತ ಹುಟ್ಟಿದ ಮೇಲೆ ಮದುವೆ ಆಗಲೇಬೇಕು, ಆಗಲೇ ಜೀವನ ತುಂಬ ಸುಖವಾಗಿರುತ್ತೆ ಅಂತ ಆನಂದ್ ಹೇಳ್ತಾರೆ. ಈಗ ಅನುಭವಿಸ್ತಿರೋದು ಸಾಕಾಗಿದೆ ಬಿಡಿ ಅಂತ ಮತ್ತೆ ಶಂಕರ ಗೊಣಗೋದಕ್ಕೆ ಶುರು ಮಾಡ್ತಾನೆ. ಆಗ ಆನಂದ್, ನೀನೇನು ಯೋಚನೆ ಮಾಡಬೇಡ, ನೀನಂತೆ ಒಳ್ಳೆ ಹುಡುಗನಿಗೆ ಹುಡುಗಿರ್ನ ಹುಡ್ಕೋದು ಕಷ್ಟ ಏನಲ್ಲ, ನಿನಗೆ ಗೊತ್ತಿರೋ ಹುಡುಗಿ ಒಬ್ಳಿದ್ದಾಳೆ, ಅವಳನ್ನ ಕರೆಸ್ಲಾ? ನೀನು ಅವಳನ್ನ ನೋಡು, ಅವಳು ನಿನ್ನನ್ನು ನೋಡಲಿ, ನಿಮ್ಮಿಬ್ಬರಿಗೂ ಇಷ್ಟ ಆಯ್ತು ಅಂದರೆ ಅಲ್ಲೇ ಮದುವೆ ಮಾಡಿಬಿಡೋಣ ಆನಂದ್ ಹೇಳಿದಾಗ ಈ ಕಡೆ ಶಂಕರ ಗೌರಿ ಮುಖನೇ ನೋಡ್ತಾ ಇರ್ತಾನೆ. ಗೌರಿನೂ ಸಹ ಗುರಾಯಿಸ್ಕೊಂಡು ಶಂಕರನ ನೋಡ್ತಾ ಇರ್ತಾಳೆ. ಈ ಕಡೆ ಶಂಕರ ಚೆಂಡ್ ಬಗ್ಗಿಸ್ಕೊಂಡು ಕೂತಿರ್ತಾನೆ. ಆಗ ಏನಪ್ಪ ಇಷ್ಟೊಂದು ನಾಚ್ಕೊಂತೀಯ, ಹುಡುಗಿನ ಕರೆಸ್ಲಾ ಅಂತ ಆನಂದ್ ಕೇಳಿದಾಗ, ಏನೋ ಸರ್ ಏನೋ ಸರ್ ನಿಮಗೆ ಕರೆಸ್ಬೇಕು ಅನ್ಸಿದ್ರೆ ಕರೆಸಿ, ಪರವಾಗಿಲ್ಲ, ಆಶೀರ್ವಾದದಿಂದ ಚೆನ್ನಾಗಿರ್ತೀನಿ. ಶಂಕರ ನಗ್ತಾ ಊಟ ಮಾಡ್ತಾ ಇರುವಾಗ ಈ ಕಡೆ ತಟ್ಟೆಲೆ ಕೈ ತೊಳ್ಕೊಂಡು ಗೌರಿ ಎದ್ ನಿಂತ್ಕೊಂತಾಳೆ. ಅದನ್ನ ನೋಡ್ಕೊಂಡು ಗೌರಿ, ಯಾಕಮ್ಮ ಊಟ ಮಾಡದೆ ಹಾಗೆ ಎದ್ದೇಳ್ತಿದ್ಯಾ ಅಂತ ಆನಂದ್ ಕೇಳ್ತಾರೆ. ಏ ಹೊಟ್ಟೆ ತುಂಬ್ತು ಅಂತ ಹೇಳಿ ಗೌರಿ ಅಲ್ಲಿಂದ ಹೊರಟೋಗ್ತಾಳೆ. ಏ ಭುವಿ, ವಿಜಯಮ್ಮ ಅಮ್ಮ ಯಾಕೆ ಕೋಪ ಮಾಡ್ಕೊಂಡು ಹೊರಟೋದ್ರು ಅಂತ ಕೇಳ್ತಾಳೆ. ಕೋಪ ಅಲ್ಲ ಕಂದ, ಅಪ್ಪನ ಮೇಲಿರೋ ಜಲಸ್ಸು, ಇದೇ ಪ್ರೀತಿ ಅಂತ ಹೇಳೋದು ವಿಜಿ ಹೇಳ್ದಾಗ ಈ ಕಡೆ ಶಂಕರನ ಮುಖದಲ್ಲಿ ಫುಲ್ ನಗು ಇರುತ್ತೆ. ಭೈರಾದೇವಿ, ಹಾ ನಂಗೆ ಹಿಂಗೊಂದು ಐಡಿಯಾ ಬಂತು ಅಂತ ಹೇಳಿದಾಗ ಏನತ್ತೆವಾದು ಗಂಗಾ ಕೇಳ್ತಾಳೆ. ಇನ್ನು ಸ್ವಲ್ಪ ದಿನದಲ್ಲೇ ನನ್ನ ಗಂಡನ ಕಾರ್ಯ ಇದೆ, ಇಷ್ಟು ವರ್ಷದಲ್ಲಿ ಭೈರವ ಯಾವತ್ತೂ ಈ ಕಾರ್ಯ ಮಾಡೋಕ್ಕಾಗಿಲ್ಲ, ಸರಿ ಮಾಡಬೇಕು ಅಂದಾಗ ಜೈಲ್ ಪಾಲಾದ ಸಮಯ ಹತ್ರ ಬಂದೈತೆ, ಒಂದ್ಸರಿ ಕಾರ್ಯ ಅಂತೇಳಿ ಅವನನ್ನು ಈ ಮನೆಗೆ ಕರೆಸ್ಕೊಂಡ್ರೆ ಅವನ್ನ ಇದೇ ಮನೇಲಿ ಹೇಗೆ ಇರಿಸ್ಕೋಬೇಕು ಅಂತ ನಂಗೆ ಸಂದ ಗೊತ್ತೈತೆ, ಆದ್ರೂ ಮಾಡಿ ಈ ವಿಷಯನ ಅವನಿಗೆ ತಲುಪಿಸ್ಬೇಕು, ಅದಕ್ಕಿಂತ ಮುಂಚೆ ಮನೆಯವರಿಗೆಲ್ಲ ಈ ವಿಷಯನ ತಲುಪಿಸ್ಬೇಕು. ಭೈರಾದೇವಿ ಹೇಳ್ದಾಗ ವಾವ್ ಸೂಪರ್ ಅತ್ತೆ ವಾ. ಸರಿ ಶಂಕರ ಅವರು ಮನೆಗೆ ವಾಪಸ್ ಬಂದರೆ ಅವ್ರನ್ನ ಗಟ್ಟಿಯಾಗಿ ಇಲ್ಲೇ ಹಿಡಿದು ಇಟ್ಕೊಳ್ಬೇಕು. ಗಂಗಾ ಹೇಳ್ದಾಗ ತಡಿ ಏನ ಮನೆಯವ್ರು ಎಲ್ರಿಗೂ ಹೇಳ್ತೀನಿ ಅಂತ ಪಾರ್ವತಿ, ಸುನಂದ, ಕೋಳಿ, ಚುರುಮುರಿ, ಪಂಕು ಎಲ್ಲರನ್ನೂ ಕರೆಯಕ್ಕೆ ಶುರು ಮಾಡ್ತಾಳೆ ಭೈರಾದೇವಿ. ಎಲ್ಲರೂ ಬಂದ್ಬಿಟ್ಟು ಪಾರ್ವತಿ ಏನಕ್ಕ ಕೂಗಿದ್ದು ಅಂತ ಕೇಳ್ತಾರೆ.
ಪಂಕು ಅಂತ.
ವಿಷಯ ಅದೇ ಪಾರ್ವತಿ, ಇನ್ನೊಂದು ಸ್ವಲ್ಪ ದಿನದಾಗೆ ನನ್ನ ಗಂಡನ ಕಾರ್ಯ ಬರ್ತೈತೆ, ಮನೆಯೆಲ್ಲ ಶುದ್ಧ ಮಾಡಿ ಪೂಜೆಗೆ ಎಲ್ಲ ಅಣಿ ಮಾಡ್ಕೋಬೇಕು, ಇಬ್ರು ಅದಕ್ಕೆ ಏನೇನು ಬೇಕೆಲ್ಲ ತಂದ್ಬಿಡ್ರಿ ಬಿಡ್ರಲ್ಲ ಅಂತ ಕೋಳಿ ಮತ್ತೆ ಚುರುಮುರಿಗೆ ಹೇಳ್ದಾಗ ನಮ್ಮವ್ರೆ ಅಂತ ಕೋಳಿ ಚುರುಮುರಿ ಹೇಳ್ತಾರೆ. ಪಂಕಜ ಮನೆಯೆಲ್ಲ ನೋಡ್ಕೊಳ್ಳವ ಅಂತ ಭೈರಾದೇವಿ ಹೇಳ್ದಾಗ ಆಯ್ತು ಅಂತ ಹೇಳ್ತಾಳೆ ಪಂಕಜ. ಅಕ್ಕ ನಮ್ ಗಂಗಾ ಇದ್ದಾಳಲ್ಲಕ್ಕ, ನಮ್ ಗಂಗಾ ಇದ್ಮೇಲೆ ಮತ್ತೆ ಯಾಕಕ್ಕ ಚಿಂತೆ ಅಂತ ಪಾರ್ವತಿ ಹೇಳ್ದಾಗ, ಮಗ ಕಟ್ಟಿರೋ ತಾಳಿ ನಮ್ ಗಂಗನ್ ಕುತ್ತಿಗೆಗೆ ಇನ್ನೂ ಐತೆ, ಗಂಗನ್ ಕೈಯಿಂದ ನನ್ ಗಂಡಂಗ್ ಪೂಜೆ ಮಾಡಿಸಿದ್ರೆ ಆತ್ಮಕ್ಕೂ ಶಾಂತಿ ಸಿಗ್ತೈತೆ ಹೇಳಕ್ಕೆ ಕರ್ದೆ, ಹೋಗಿ ಎಲ್ರು ಮಲ್ಕೊಳ್ಳಿ ಅಂತ ಹೇಳ್ದಾಗ ಮತ್ತೆ ಅಲ್ಲಿಂದ ಎಲ್ಲ ಹೋಗ್ತಾರೆ. ಕಡೆ ಭೈರಾದೇವಿ, ಗಂಗಾ ನಮ್ ಭೈರವನ್ ಜೊತೆ ಪೂಜೆ ಕೂರೋಳು ನೀನೇ, ಮತ್ತು ಮನೆಯಿಂದ ಹೊರಗಡೆ ಹೋಗಿ ಪೂಜೆ ಮಾಡುವಾಗ ಮತ್ತೆ ನೀವಿಬ್ರು ಒಳಗೆ ಬರುವಾಗ ಸೇರು ದೂಸ್ಕೊಂಡೆ ಒಳ ಕರ್ಕೊಂತೀನಿ. ಭೈರಾದೇವಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಖುಷಿಯಾಗಿರ್ತಾಳೆ ಗಂಗಾ. ಗೌರಿ ಮನೆಗೆ ಯಾವುದೋ ಒಂದು ಹುಡುಗಿ ಬಂದಿರ್ತಾಳೆ. ಅಲ್ರಿ ನಾನು ಬಂದಾಯ್ತ್ರಿ. ಆನಂದ್ ಮತ್ತೆ ವಿಜಿ ಮುಂದೆ ಹುಡುಗಿ ಹೇಳ್ದಾಗ, ನೋಡಮ್ಮ ಒಂದು ಸಹಾಯ ಆಗ್ಬೇಕು, ನೀನ್ ಆಗಲ್ಲ ಅಂತ ಮಾತ್ರ ಹೇಳ್ಬಾರ್ದು, ಗೌರಿ ಮುಂದೆ ಆಕ್ಟ್ ಮಾಡ್ಬೇಕು, ಗೌರಿಗೆ ಜಲಸ್ಸಾಗಿ ನೀನ್ ಯಾವಾಗ ಈ ಮನೆಯಿಂದ ಹೋಗ್ತೀಯಾ ಅಂತ ಗೌರಿಗೆ ಅನಿಸ್ಬೇಕು, ತನಕ ನೀನ್ ಪೂರ್ತಿಯಾಗಿ ಆಕ್ಟಿಂಗ್ ಮಾಡ್ಬೇಕು ಅಂತ ಹೇಳ್ತಾರೆ. ಆ ಹುಡುಗಿ, ನಾನು ನೀವು ಯಾರು ಅನ್ಕೊಂಡಿದ್ದೀರಾ, ಉತ್ತರ ಕರ್ನಾಟಕದಿಂದ ಬಂದಿರೋ ಬಿಜಿಲಿ, ಅಲ್ಲೂ ಉತ್ತರ ಕರ್ನಾಟಕದ ಬಿಜಿಲಿ ಇದ್ದೀನಿ, ಚಿಟ್ಕಿ ಹೊಡೆಯೋಷ್ಟರಲ್ಲಿ ತಲೆ ಮೇಲೆ ಮಡಿಕೆನ ಹೊಡಿತೀನಿ, ಚಿಟ್ಕಿ ಹೊಡೆಯೋ ಅಷ್ಟರಲ್ಲ ಖಾತೆನ ಮುಗಿಸ್ತೀನಿ. ಆ ಹುಡುಗಿ ಹೇಳ್ದಾಗ, ಇದೆಯಾ ವಿಜಿ, ಈ ಹುಡುಗಿ ಎಷ್ಟು ಚೂಟಿಯಾಗಿದ್ದಾಳೆ ಅಂತ ಆನಂದ್ ಕೇಳ್ತಾರೆ. ಅಪ್ಪಾಜಿ ನೋಡ್ತಾ ಇದ್ದೀನಿ ಅಂತ ವಿಜಿ ಕೂಡ ಹೇಳ್ತಾಳೆ. ಅಮ್ಮ ಅವ್ರೆ, ನೀವು ಚಿಂತೆನೆ ಮಾಡಕ್ ಹೋಗ್ಬೇಡ್ರಿ, ಈ ಬಿಜಾಪುರದ ಬಿಜ್ಲಿ ಮನೆ ಹಂಚನ ಹೆಂಗ್ ಕಾಯಿಸ್ತಾಳೆ ಅಂತ ನೋಡ್ತಾ ಇರಿ. ಆ ಹುಡುಗಿ ಹೇಳ್ತಾಳೆ, ಅಮ್ಮ ತಾಯಿ ನೀನ್ ಅವ್ರನ್ನೇನು ಕಾಯಿಸೋದ್ ಬೇಡ, ಹೆಂಡ್ತಿನ ಸ್ವಲ್ಪ ಉರ್ಸು ಸಾಕು ಅಂತ ಹೇಳ್ದಾಗ, ಅದು ನಾನು ಬರೀ ಎಡಗೈ ಕೆಲಸ ಬಿಡ್ರಿ ಅಂತ ಆ ಹುಡುಗಿ ಹೇಳ್ತಾಳೆ. ಅಪ್ಪಾಜಿಯವ್ರ ಫ್ರೆಂಡ್ ಮಗಳು, ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ನಿನ್ನ ಮದುವೆ ಜವಾಬ್ದಾರಿನ ಈಗ ಅಪ್ಪಾಜಿಯವರೇ ತಗೊಂಡಿದ್ದಾರೆ ಅಂತ ಹೇಳ್ತೀನಿ, ಓಕೆನಾ ಅಂತ ವಿಜಿ ಕೇಳ್ತಾಳೆ. ಸರಿ ಆಯ್ತು ಅಂತ ಹೇಳ್ತಾಳೆ. ಸರಿ ಈಗ ಮನೆಯವ್ರ ಮುಂದೆ ಹೋಗೋಣವಾ ಅಂತ ವಿಜಿ ಕೇಳ್ತಾಳೆ. ಸರಿ ಒಂದು ಮಾತು ಹೇಳಿದ್ಮೇಲೆ ಮುಗೀತು, ಅದು ಮನಸ್ಸೊಳಗೆ ಬಿದ್ದಂಗೆ ಮಿಕ್ಕಿದೆಲ್ಲ ನಾನು ನೋಡ್ಕೊಂತೀನಿ, ಸರಿ ಹೋಗೋಣ ಅಂತ ಹುಡುಗಿ ಹೇಳ್ತಾಳೆ. ಅಮ್ಮ ನಿನ್ನನ್ನು ನಂಬಿ ನಾವು ಈ ಡೀಲ್ ಮಾಡ್ತಿದೀವಿ ಅಂತ ಆನಂದ್ ಹೇಳ್ದಾಗ, ಡೀಲ್ ಕೊಟ್ಮೇಲೆ ಅದು ನಿಮಗೆ ಪ್ರಾಫಿಟ್ಟೆ ಅಂತ ಹುಡುಗಿ ಹೇಳ್ತಾಳೆ. ಸರಿ ಗೌರಿ ಅಂತೇಳಿ ಆನಂದ್ ಒಳಗಡೆ ಕೂತ್ಕೊಂಡು ಬರ್ತಾರೆ. ಆಗ ಗೌರಿ ಏನಪ್ಪ ಅಂತ ಕೇಳ್ತಾಳೆ. ನಾನು ಹೇಳ್ತಾ ಇದ್ನಲ್ಲ, ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಮಗಳಿಗೆ ಹುಡುಗಿ ಹುಡುಕ್ ಹುಡುಗನ ಹುಡುಕಿ ಹುಡುಕಿ ಸಾಕಾಗಿದೆ ಅಂತ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರು. ಅವಾಗ ಅವಳ ಜವಾಬ್ದಾರಿ ನಾನು ತಗೊಂತೀನಿ ಅಂತ ಹೇಳಿದ್ನಲ್ಲ, ಈ ಇವಳೆ ಲಾವಣ್ಯ ಅಂತ, ಹೋಗಮ್ಮ ಒಳಗಡೆ ಅಂತ ಆನಂದ್ ಹೇಳ್ತಾರೆ. ಆಯ್ತ್ರಿ ಅಂತೇಳಿ ಹುಡುಗಿ ಅಲ್ಲಿಂದ ಹೋಗಕ್ಕೆ ಅಂತ ಹೋಗ್ತಾಳೆ. ನಿಮಿಷ ಅಂತೇಳಿ ಶಂಕರ ಅಲ್ಲಿಗೆ ಬರ್ತಾನೆ. ಲಾವಣ್ಯ ಅನ್ನೋ ಹುಡುಗಿ ಇವ್ರೇನಾ ಅಂತ ಕಣ್ಣೆ ಆಕ್ಷನ್ ಮಾಡಿದಾಗ ಕೂಡ ಹೌದು ಅಂತ ಕಣ್ಣಲ್ಲೇ ಆಕ್ಷನ್ ಮಾಡ್ತಾರೆ. ಯಾಕಪ್ಪ ಏನಾಯ್ತು ಅಂತ ವಾಸಂತಿಯವ್ರು ಕೇಳ್ತಾರೆ. ಶಂಕರನ ಹತ್ರ ಇವರು ಹೊರಗಡೆಯಿಂದ ಬಂದಿದಾರಲ್ವಾ, ಸೆಕ್ಯೂರಿಟಿ ಪರ್ಪಸ್ ಅಂತ ಇವ್ರನ್ನ ಒಂದ್ ಕಿತ ಚಿಕ್ ಚೆಕ್ ಮಾಡ್ಬೇಕಾಕತ್ತೆ ಶಂಕರ ಹೇಳ್ತಾನೆ. ಏನ್ ಚೆಕ್ ಮಾಡೋದು ಬೇಕಾಗಿಲ್ಲ ಅಂತ ಗೌರಿ ಹೇಳ್ತಾಳೆ. ಮೇಡಮ್ ಅವರೇ, ಈ ಮನೆಗೆ ಪರ್ಸ್ನಲ್ ಬಾಡಿಗಾರ್ಡು, ನನ್ನ ಕೆಲಸ ಚೆಕ್ ಮಾಡೋದೆ, ಅದನ್ನ ಮಾಡ್ತೀನಿ ಅಂತ ಶಂಕರ ಹೇಳ್ತಾನೆ. ಅಂತ ಹೇಳ್ದೆ ತಾನೆ, ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮ್ಗೆ ಅಂತ ಗೌರಿ ಹೇಳ್ದಾಗ, ಅಯ್ಯ ಹೋಗ್ಲಿ ಬಿಡ್ರಿ ಮೇಡಮ್, ನಾನು ನಿಮಗೆ ಏನೋ ಹೇಳ್ಬೇಕು ಅಂತ ಅನ್ಕೊಂಡಿವ್ನಿ, ಹೇಳಿದ್ರೆ ನೀವೇನು ಅನ್ಕೊಳಂಗಿಲ್ಲ ಅಲ್ವಾ ಅಂತ ಲಾವಣ್ಯ ಕೇಳ್ತಾಳೆ. ಪರವಾಗಿಲ್ಲ ಅದೇನು ಅಂತ ಶಂಕರ ಕೇಳ್ತಾನೆ. ಏನ್ ಅನ್ಕ ಏನ್ ಬೇಕಾದ್ರೂ ಅನ್ಕೊಳ್ಳಿ, ನಾನಂತೂ ಹೇಳೇ ಬಿಡ್ತೀನಿ, ನೀವು ನೋಡಕ ಭಾಳ ಕಟ್ಟು ಮಸ್ತಾಗಿದ್ದೀರಿ, ಅಂದ್ರೆ ನಿಮ್ಮಂಗಿರ್ಬೇಕು, ಬಿಜಾಪುರದ ಬಿಜಿಲಿಗೆ ನಿಮ್ಮಂತ ಹುಡುಗರು ಅಂದ್ರೆ ಭಾಳ ಇಷ್ಟ ಆಯ್ತೈತ್ ನೋಡ್ರಿ ಆ ಹುಡುಗಿ ಹೇಳ್ದಾಗ. ಹಾಗಾದ್ರೆ ನನ್ ಕೆಲ್ಸ ಈಗ ನಾನು ಶುರು ಮಾಡ್ಬೋದೇನ್ರಿ ಅಂತ ಶಂಕರ ಕೇಳ್ತಾನೆ. ಮಾಡ್ರಲ್ಲ ಅದ್ರಲ್ಲೇನೈತಿ ಅಂತ ಹುಡುಗಿ ಹೇಳ್ತಾಳೆ. ಶಂಕರ ಹಿಂದೆ ಮುಂದೆ ಚೆಕ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಕಡೆ ಇರೋ ನಿನ್ ಜಡೆನ ಹೊಸಿ ಮುಂದಕ್ಕೆ ಹಾಕೊಂತೀರೇನ್ರಿ ಅಂತ ಹೇಳ್ದಾಗ ಲಾವಣ್ಯ ಇರೋ ಜಡೆನ ಮುಂದಕ್ಕೆ ಹಾಕೊಂತಾಳೆ. ಹಿಂದೆ ಹಿಂದೆ ನೋಡಕ್ಕೆ ನೀವಿನ್ನೂ ಚಂದ ಕಾಣಿಸ್ತೀರ ನೋಡ್ರಿ ಕೈಯ ಒಸಿ ಮುಂದಕ್ಕೆ ಚಾಚ್ರಿ, ನನ್ನ ಕಿವಿ ಹತ್ರ ತಗೊಂಬನ್ನಿ, ಒಸಿ ಶೇಕ್ ಮಾಡಿ ಅಂತ ಹೇಳಿದಾಗ ಲಾವಣ್ಯ ಇರೋ ಬಳೆನೆಲ್ಲ ಶೇಕ್ ಮಾಡ್ತಾಳೆ. ಎರಡು ಕೈನ ಒಸಿ ಅಗಲ ಮಾಡಿ, ನಾ ಈಗ ಕೈನ ನನ್ನ ಕಿವಿ ಹತ್ರ ಶೇಕ್ ಮಾಡಿ. ಲಾವಣ್ಯನ ಸೊಂಟದಲ್ಲಿ ಸನ್ ಗ್ಲಾಸ್ನ ಸಿಗಿಸ್ಕೊಂಡಿರ್ತಾಳೆ. ಅದಕ್ಕಿನ್ನೇನು ಶಂಕರ ಕೈ ಹಾಕ್ಬೇಕು ಅನ್ನೋ ಅಷ್ಟರಲ್ಲಿ ಸ್ಟಾಪ್ it Gauri ಜೋರಾಗಿ ಕಿರ್ಚ್ಕೊಂತಾಳೆ. ಆನಂದ್, ಯಾಕಮ್ಮ ಗೌರಿ ಯಾಕೆ ಕಿರ್ಚ್ಕೊಂಡೆ ಅಂತ ಕೇಳ್ತಾರೆ. ಆಗ ವಿಜಿ, ಬಿಡು ಗೌರಿ ಚೆಕ್ ಮಾಡ್ಲಿ, ಗೋಸ್ಕರ ತಾನೇ ಅವರು ಚೆಕ್ ಮಾಡ್ತಾ ಇರೋದು. ವಿಜಿ ಹೇಳ್ದಾಗ, ಅಕ್ಕ ನಿಮಗೆ ಗೊತ್ತಾಗಲ್ವಾ, ಮಕ್ಕಳನ್ನ ಗಂಡು ಮಕ್ಕಳು ಹಾಗೆಲ್ಲ ಚೆಕ್ ಮಾಡೋ ಹಾಗಿಲ್ಲ, ಅವರು ಅಪ್ಪಾಜಿ ಕಡೆಯವರು ಆಗಿದ್ಮೇಲೆ ಅವ್ರು ನಮ್ಗೆಷ್ಟು ಫಾರ್ಮಾಲಿಟೀಸ್ ಅಂತ ಗೌರಿ ಹೇಳ್ತಾಳೆ. ಆಗ ವಾಸಂತಿ, ನೋ ಏನಮ್ಮ ನಿನ್ನ ಫ್ಯಾಮಿಲಿಗೆ ಇವ್ರು ಹೇಗೆ ಪರಿಚಯ ಅಂತ ಕೇಳ್ತಾಳೆ. ಅದೇನ್ರಿ ಆಂಟಿ, ಅಂಕಲ್ ಇದಾರಲ್ಲ ಅವಾಗವಾಗ ನಮ್ಮೂರಿಗೆ ಬರ್ತಿದ್ರು, ಇವರು ನಮ್ಮ ಅಪ್ಪನ್ನ ಕಾಸ ದೋಸ್ತಿದಾರ್ರಿ. ಲಾವಣ್ಯ ಹೇಳ್ದಾಗ ಹೌದಾ ಅಂತ ವಾಸಂತಿ ಹೇಳ್ತಾರೆ. ಹೊಟ್ಟೆಗೆ ಚುರ್ರ್ ಅಂತೈತೆ, ತಿನ್ನಕ್ಕೆ ಏನಾರು ಇದ್ರೆ ಕೊಡ್ರಲ್ಲ. ಹೌದೇನಮ್ಮ, ಪ್ರಯಾಣ ಮಾಡಿ ತುಂಬ ಸುಸ್ತಾಗಿದೆಯಾ, ಏನಾದರೂ ತಿನ್ನಕ್ಕೆ ಕೊಡ್ತೀನಿ ಅಂತ ವಾಸಂತಿ ಅವರು ಆ ಹುಡುಗಿನ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.